ೀ ಜನರಿಗೆ ತಾನೇ ಅಟೆಂಡೆನ್ಸ್ ಹಾಕಬೇಕು ಅಟೆಂಡೆನ್ಸ್ ಹಾಕಿಲ್ಲ ಅಂದರೆ ಜನರು ತೀರ್ಪು ತೊಗೋತಾರೆ ಜನರು ನಮ್ಗೆ ಶಿಕ್ಷೆ ಕೊಡ್ತಾರೆ ಚುನಾವಣೆಯಲ್ಲಿ ಇವ್ರ ಹತ್ರ ಹೇಳ್ಬಿಟ್ಟು ಹೋಗ್ಬೇಕಾ ಇವ್ರ ಹತ್ರ ನಾವು ಕೊಡ್ಬೇಕ ನಮ್ಮ ನಮ್ಮ ಏನು ದಿನಚರಿ ಇವ್ರ ಹತ್ರ ಕೊಡ್ಬೇಕಾ ನಾವು ಯಾವ ಊಟಿಗೆ ಹೋಗ್ತಾ ಇದ್ದೀವಿ ಎಲ್ಲಿ ಹೋಗ್ತಾ ಇದ್ದೀವಿ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ಬಿ ಜೆ ಪಿ ಅವ್ರ ಅಪೋಸಿಷನ್ ಇದ್ದಾರೆ ಕೇಳಲಿ ಟೀಕೆ ಮಾಡಲಿ ಅವ್ರದ್ದು ಏನಾದರೂ ಸಲಹೆಗಳೇನೆ ಸ್ವೀಕಾರ ಮಾಡೋಣ ಸುಮ್ಮನೆ ಟೀಕೆ ಮಾಡೋಕ್ಕಲ್ಲ ಹೀಗೆ ಇವ್ರಿಗೆ ಇವ್ರ ಇವ್ರು ಇಂಥ ಪ್ರವಾಹ ಬಂದಾಗ ಇವರೆಲ್ಲ ಎಲ್ಲಿದ್ರಿ ಕಲಬುರಗಿಗೆ ಒಂದು ಮಂತ್ರಿ ಕೂಡ ಯೋಗ್ಯತೆ ಇರಲಿಲ್ಲ ಬಿ ಜೆ ಪಿಗೆ ಒಂದು ಮಂತ್ರಿ ಕೊಟ್ಟಿದ್ದಾರಾ ಹಿಂದಿನ ಸರ್ಕಾರದಲ್ಲಿ ಇವರೇನು ಇದ್ದಾರೆ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೋದ ಬಾರಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದಕ್ಕೆ ಜನರಲ್ಲ ಇಷ್ಟು ಭಾರಿ ಬಹುಮತದಿಂದ ನಮ್ಗೆ ಗೆಲ್ಸಿದ್ದು ವೀರ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ವೀರ್ ಆರ್ ರೆಸ್ಪಾನ್ಸಿವ್ ಗೌರ್ಮೆಂಟ್ ನಾವು ಮಾಡ್ತೀವಿ ನಾನೂರ ಹದಿನೇಳು ಕೋಟಿ ರೂಪಾಯಿ ಯಾರ ಅವ್ರು ಕೊಟ್ಟಿದ್ದು ಇವ್ರಿಗೆ ಪೂಜಿ ಅಪ್ಪಾಜಿನ ತಾನೇ ಹೇಳಿದ್ದು ನೋಟ್ ನೋಟ್ ಚಪಾಸ ಮಿಷಿನ್ ಇಲ್ಲಾಂತ ಅವ್ರದೇ ಅವ್ರ ಅವ್ರ ತಂದೆಯವ್ರೆ ಬಂದೇ ಇಲ್ಲ ಕಲಬುರ್ಗಿಗೆ ಈಗ ಹದಿಮೂರ್ ಸಾವಿರ ಕೊಟ್ಟು ರಾಜ್ಯ ಸರ್ಕಾರ ಇಪ್ಪತ್ಮೂರು ಸಾವಿರ ಸರ್ಕಾರ ನೋಡಿ ಯಾರ್ ಕಾಯ್ಕೊಂಡಿಲ್ಲ ರೀ ಹೋದ್ ಬಾರಿ ಕಾಯ್ಕೊಂಡು ಕೂತಿದ್ವಾ ಸುಪ್ರೀಂ ಕೋರ್ಟ್ ನಾವು ನಮ್ದು ಏನು ಪಾಲಿದೆ ನಮ್ಗೆ ಕೊಟ್ಟು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾಗಿತ್ತು ನಾವು ಮತ್ತೆ ಬಿ ಜೆ ಅವರು ವಿಜೇಂದ್ರ ಅವ್ರಿಗೆ ನಾನು ದಯವಿಟ್ಟು ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಬಾರಿ ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದೆ ಸ್ವಲ್ಪ ಓದಿ ರಾಜ್ಯ ಸರ್ ರಾಷ್ಟ್ರ ಸರ್ಕಾರ ಕೇಂದ್ರ ಸರ್ಕಾರದ ಬಗ್ಗೆ ರಾಜ್ಯ ಸರ್ಕಾರ ನಮ್ಮ ಕರ್ತವ್ಯ ಮಾಡಿದ ಮೇಲೆ ನಿಮ್ಮ ಹತ್ರ ಕೇಳಿದ್ದು ಆಮೇಲೆ ಏನು ಬಿ ಜೆ ಪಿ ಅವ್ರು ಹೆಂಗೆ ಬಿಂಬಿಸ್ತಾ ಇದ್ದಾರೆ ಅಂದರೆ ನಮ್ಮ ಮೇಲೂ ಭಾಳ ದೊಡ್ಡ ಉಪಕಾರ ಮಾಡ್ತಾ ಇದ್ದಂಗೆ ಇದೆ ಅಲ್ಲ ಕೇಂದ್ರ ಸರ್ಕಾರ ತೆರಿಗೆ ನಮ್ಮದು ಜಿ ಎಸ್ ಟಿ ಪಾವತಿ ಮಾಡ್ತಾ ನಾವು ಏನು ನಿಮ್ಮ ಐ ಟಿಗ ಏನು ಎಕ್ಸ್ಪೋರ್ಟ್ಸ್ನಲ್ಲಿ ನಾಲ್ಕೂವರೆ ಲಕ್ಷ ಕೊಡ್ತಾ ಇರೋದು ನಾವು ಏನು ದೊಡ್ಡ ಉಪಕಾರ ಮಾಡ್ತಾ ಇದ್ದೀರಾ ನೀವು ನಮ್ಮ ನಮ್ಮ ಬೆವರಿಗೆ ತಕ್ಕ ಬೆಲೆ ಕೊಡಿ ಅಂತ ಇದ್ದೀವಿ ಅಷ್ಟೇ ಏನು ಕಷ್ಟಪಟ್ಟು ಕನ್ನಡಿಗರು ಬೆವರು ಸುಸ್ತಾ ಇದ್ದಾರಲ್ಲ ಅದು ಕೂಲಿ ಕೇಳ್ತಾ ಇರೋದು ಸ್ವಾಮಿ ಸುಗ್ಸಟೆ ಏನು ಕೇಳ್ತಾ ಇಲ್ಲ ಆಮೇಲೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ಬಿಟ್ಟು ನಮ್ಮ ಜವಾಬ್ದಾರಿಯನ್ನು ಮುಗಿಸಿ ನಮ್ಮ ತೇಲಿ ಎಷ್ಟು ಹಣ ಆಗ್ತದೆ ಅದು ಕೊಟ್ಟುಬಿಟ್ಟು ಕೇಳ್ತಾ ಇರೋದು ನೀವೇನು ಮಾಡ್ತಾ ಇದ್ದೀರಾ ನೀವು ಎಲ್ಲರೂ ಸೇರಿ ಹೋಗಿ ಅಲ್ಲಿ ಸರ್ಕಾರಕ್ಕೆ ಒತ್ತಾಯ ಹಾಕಿದ್ಬಿಟ್ಟು ಅಲ್ಲಿ ಕೇಳ ನಿಮಗೆ ತಾಕತ್ತು ಇಲ್ಲ ದಮ್ಮಿಲ್ಲ ಇಲ್ಲಿ ಬಂದು ಸುಮ್ಮನೆ ಮೀಡಿಯಾ ಮುಂದೆ ಹೇಳೋದಲ್ಲ ಅಲ್ಲಿ ಹೋಗಿ ತೋರಿಸಿ ನಿಮ್ಮ ಪುರುಷ ಅಸಮಾ ಇದು ಇದೆಯಾ ಪ್ರಜ್ಞೆ ಸಾಮಾನ್ಯ ಪ್ರಜ್ಞೆ ಇದೆಯಾ ಅವರಿಗೆ ಮಾತಿದ್ರೆ ರಾಹುಲ್ ಗಾಂಧಿ ಉತ್ತರಿಸ್ಬೇಕು ಸೋನಿಯಾ ಗಾಂಧಿ ಉತ್ತರಿಸಬೇಕು ಖರ್ಗೆ ಅವರು ಉತ್ತರಿಸ್ಬೇಕು ಮತ್ತು ಇವರೇನು ಇವ್ರಿಗೆ ಡೆಲ್ಲಿನಲ್ಲಿ ಇವ್ರೇನು ಕತೆ ಕಾಯ್ತಾ ಇದಾರೆ ಮೋದಿ ಅವರು ಮತ್ತೀಕ್ಷೆ ಅವರು ಈ ಸಮೀಕ್ಷೆ ಮೂಲಕ ರಾಜ್ಯ ಸರ್ಕಾರ ಪಗಡೆ ಹಾಕ ಆಗ್ತಾ ಅಂತ ಈಗ ನಮ್ಮ ಸಮೀಕ್ಷೆ ವಿರೋಧ ಇಲ್ಲ ಆದರೆ ಅವರು ಜಾತಿ ಇಲ್ಲ ಮೋದಿ ಅವರು ಜಾತಿ ಸಮೀಕ್ಷೆ ಮಾಡ್ತೀನಿ ಅಂತ ಒಪ್ಕೊಂಡ್ರಲ್ಲ ಅದು ಮಾಸ್ಟರ್ ಸ್ಟ್ರೋಕ್ ನಾವು ಜಾತಿ ಸಮೀಕ್ಷೆ ಅಲ್ಲ ಯಾವ್ಯಾವ ಜಾತಿಗಳು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದೆ ಅಂತ ತಿಳ್ಕೊಳೋದು ತಪ್ಪ ಆಮೇಲೆ ಇದು ದತ್ತಾಂಶ ಪಡ್ದೇ ಇದೆ ನಾವು ನಿಯಮಗಳು ಮಾಡಬೇಕು ನೀತಿಗಳು ಮಾಡಬೇಕು ನಾವು ನೀತಿಗಳು ಮಾಡಿದಾಗ ನೀವು ಕೇಳ್ತೀರಾ ಇದೆಲ್ಲಿಂದ ಬಂದು ಈ ನೀತಿ ಯಾಕೆ ಆ ನೀತಿ ಯಾಕೆ ಈ ಯೋಜನೆ ಬರೀ ಈ ಸಮಾಜದವ್ರಿಗೆ ಯಾಕೆ ಅಂತ ಕೇಳ್ತೀರಲ್ರಿ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ ಬಿ ಜೆ ಪಿನವರಿಗೆ ಇವರೆಲ್ಲ ಇವರು ಸೆನ್ಸ್ ಇವ್ರ ಯೋಗ್ಯತೆಗೆ ಸೆನ್ಸಸ್ ಮಾಡೋಕ್ಕಾಗಿಲ್ಲ ಹತ್ತು ಹತ್ತು ವರ್ಷದಲ್ಲಿ ಇವ್ರು ಸೆನ್ಸಸ್ ಮಾಡಿದರೆ ನಮಗೇನು ಏನಾಗುತ್ತೆ ಅಂತ ಇದು ಮಾಡೋದು ಬಿಕಾಸ್ ಇವರು ಸೆನ್ಸಸ್ ಮಾಡಿದ್ರೆ ನ್ಯಾಷನಲ್ ಸೆನ್ಸಸ್ ಏನಾದರೂ ಮಾಡಿದ್ರೆ ಮೋದಿಯವರ ಬಂಡವಾಳ ಬಯಲಾಗುತ್ತೆ ಇವ್ರೇನು ವಿಶ್ವಗುರು ಅಂದ್ಕೊಂಡು ಹೇಳ್ಕೊಂಡು ಓಡಾಡ್ತಾರೆ ಅದೆಲ್ಲನೂ ಕೂಡ ಕುಸಿದೋಗುತ್ತೆ ಮೋದಿಯವರ ಏನು ಮಾಸ್ಟರ್ ಸ್ಟ್ರೋಕ್ ಬದಲು ನಿಜಾಂಶ ಗೊತ್ತಾಗುತ್ತೆ ಅಂತ ಯಾಕೆ ಮಾಡಿಲ್ಲ ರೀ ಸೆನ್ಸಸ್ ಯಾಕೆ ಮಾಡಿಲ್ಲ ಹೇಳಿ ನನಗೆ ನ್ಯಾಷನಲ್ ಸೆನ್ಸಸ್ಸು ಇಷ್ಟೊತ್ತಿಗೆ ಆಗಬೇಕಾಗಿತ್ತು ನ್ಯಾಷನಲ್ ಸೆನ್ಸಸ್ ಆಗಿದ್ದಿದ್ರೆ ಇದಕ್ಕೆ ಯಾಕೆ ಕೈ ಹಾಕ್ತಾ ಇದ್ವಿ ನಾವು ಸರ್ವೆ ಮಾಡಬಾರ್ದ ಆಗ ಬಿ ಜೆ ಪಿಯವರಿಗೆ ಕಾಮನ್ ಸೆನ್ಸ್ ಇಲ್ಲ ದ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫ್ ಕರ್ನಾಟಕ ಕ್ಯಾನ್ ಡೂ ಸರ್ವೇಸ್ ದೇ ಆರ್ ಎಂಟೈಟಲ್ಡ್ ದೇ ಆರ್ ಎಂಪವರ್ಡ್ ಕಾನ್ಸ್ಟಿಟ್ಯೂಷನಲಿಗಲ್ ಏನು ಮಾಡ್ತಾ ಇದ್ವಿ ಇವರಿಂದ ಇವರಿಗೇನು ಕಡಿತಾ ಇದೆ ಆಮೇಲೆ ನಿಮಿಷ ಸರ್ ಈಗ ಜೋಶಿ ಅವರು ಮತ್ತು ಇನ್ನೊಬ್ಬ ಯಾರು ಬೆಂಗಳೂರು ಸಂಸದರು ಅವರು ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ ಇದು ದತ್ತಾಂಶ ಮಾರಾಟ ಮತ್ತೆ ನಾನು ಮಾಡಲ್ಲ ಒಬ್ಬರು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇರುವಂಥ ಮಾತಿದ್ರಿ ಆದರೆ ನಾಳೆ ಕಾಸ್ಟ್ ಸೆನ್ಸಸ್ ಇವ್ರು ಮಾಡ್ತಾರಲ್ಲ ಮೋದಿಯವರು ಅದನ್ನು ಮಾರಾಟ ಕಿಡ್ತಾರಾ ಹಾಂ ಈ ದತ್ತಾಂಶಗಳೆಲ್ಲ ನೀವೇನು ಸೆನ್ಸಸ್ ಇಂದ ಮಾಡಿ ಎಷ್ಟು ಮಾಡ್ತಾ ಇದ್ದೀರಾ ಯಾರಿಗೆ ಮಾಡ್ತಾ ಇದ್ದೀರಾ ಅದನ್ನು ಹೇಳಿ ಮತ್ತೆ ಇವ್ರಿಗೆ ಗೊತ್ತಿದ್ಯಾ ಡೇಟಾ ಪ್ರೈವಸಿ ಆ್ಯಕ್ಟನ್ನು ಹೇಗೆ ಬಾಂಬೆ ಅಲ್ಲಿ ಸ್ಟೇ ಸಿಕ್ಕಿ ಮರ್ತೋಗ್ಬಿಟ್ಟಿದ್ದಾರೆ ಅಲ್ಲ ಆಯಿತು ನೀವು ರಿಪೋರ್ಟ್ ಎಲ್ಲಾನು ರಿಪೋರ್ಟ್ನಲ್ಲಿರುವಂಥ ಎಲ್ಲ ಅಂಶಗಳು ಬೇಡ ಅಂತ ದತ್ತಾಂಶ ತೊಗೊಬೋದಾಗಿ ಅಂತಲ್ಲ ಯಾಕೆ ತೊಗೊಳ್ತೀರ ಆಮೇಲೆ ಇವ್ರು ಎಲ್ಲರೂ ಯಾರು ಇದು ಬೇಡ ಅಂತ ಇದ್ದಾರೆ ಯಾವ ವರ್ಗದವ್ರು ರೀ ಜೋಶಿಯವ್ರು ಇರ್ಬೋದು ತೇಜಸ್ವಿ ಸೂರ್ಯ ಇರ್ಬೋದು ಯಾವ ವರ್ಗದವರು ಇವರು ಇವರಿಂದ ಚತುರ್ವರ್ಣ ಬಂದಿರೋದು ಅದಕ್ಕೆ ಬೇಡ ಅಂತ ಇದ್ದಾರೆ ಹಿಂದುಳಿದ ವಿರೋಧಿ ನೀತಿಗಳಂತ ಇವರನ್ನು ಅನುಸರಿಸ್ತಾ ಇದ್ದಾರೆ ಏನಾಗುತ್ತೆ ಹೇಳಿ ಒಬ್ಬ ಹಿಂದುಳಿದ ವರ್ಗದವ್ರು ಇರ್ಬೋದು ದಲಿತರಿರ್ಬೋದು ಅಥವಾ ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವರು ಆರ್ಥಿಕ ಶೈಕ್ಷಣಿಕ ಏನು ಅವ್ರ ಹಿನ್ನೆಲೆ ಏನಿದೆ ಅಂತ ತಿಳ್ಕೊಳ ತಪ್ಪ ಸರ್ಕಾರ ಮತ್ತು ನೀತಿ ಏನು ಮಾಡ್ತೀವಿ ನಾವು ಸೊ ಇವರೆಲ್ಲರೂ ಪಾಪ ಚೆನ್ನಾಗಿದ್ದಾರೆ ಹ್ಞೂ ಇವರು ಇದೇ ಸೂರ್ಯ ಇವಾಗ ಏನು ಹಿಂದೂತ್ವ ಹಿಂದತ್ವ ಅಂತ ಓಡಾಡ್ತಾ ಇದ್ದಾರಲ್ಲ ಯಾವ ಕಾಲೇಜಲ್ಲಿ ಓದಿದ್ದು ಯಾವ ಸ್ಕೂಲಲ್ಲಿ ಓದಿದ್ದು ಕಾನ್ವೆಂಟ್ನಲ್ಲಿ ಹೌದಾ ಇವ್ರು ಯಾವುದೋ ಆರ್ ಎಸ್ ಎಸ್ ಶಾಖೆನಲ್ಲಿ ಓದಿಲ್ಲ ಇವ್ರು ಕಾನ್ವೆಂಟ್ನಲ್ಲಿ ಓದಬೇಕಂತೆ ಇವ್ರಿಗೆ ಇಂಗ್ಲೀಷ್ ಗೊತ್ತಾಗ್ಬೇಕಂತೆ ಇವ್ರು ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ನಡೆಸಬೇಕು ಅವ್ರಾಡ್ ಹೋಗ್ಬೇಕಂತೆ ಆದರೆ ಹಿಂದುಳಿದ ವರ್ಗದವರು ದಲಿತರು ಅವ್ರಿಗೇನು ಆಗಬಾರ್ದಂತೆ ಚೆಕ್ ಮಾಡಿಕೊಳ್ಳಿ ಇವರೆಲ್ಲ ಇವರು ಇವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಯಾವ್ಯಾವ ಸ್ಕೂಲ್ಗೆ ಯಾವ್ಯಾವ ಕಾಲೇಜಲ್ಲಿ ಹೋಗ್ತಾ ಇದ್ದಾರೆ ಅಂತ ನೋಡಿ ದಯವಿಟ್ಟು ತಾವು ಹೋಲಿಕೆ ಮಾಡಿ ಬಿ ಜೆ ಪಿ ಅವರ ನಾಲ್ಕು ಅವರ ಹಿಂದಿನ ನಾಲ್ಕು ವರ್ಷ ಅವಧಿಯಲ್ಲಿ ಅವರು ನೀಡಿದ್ದು ಅದೇ ಎರಡುನೂರ ಒಂದು ಕೋಟಿ ರೂಪಾಯಿ ಇದೇ ಬಿ ಜೆ ಪಿ ಅವ್ರ ಇವತ್ತೇನು ಕಲಬುರಗಿ ಮತ್ತು ವಿಜಯಪುರದಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಅವರ ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪ ಅವರು ಭಾಳ ಸ್ಪಷ್ಟವಾಗಿ ಹೇಳೋದು ನೀವು ಹೆಂಗೆ ಬೇಕೇ ಹಂಗೆ ನೀವು ಆ ರಿಪೋರ್ಟ್ಗಳು ಕೊಡಬೇಡಿ ನನ್ನ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳಿದವ್ರು ಹೋದ ಬಾರಿ ಯಡಿಯೂರಪ್ಪನವರು ವೈಮಾನಿಕ ಸಮೀಕ್ಷೆ ಮಾಡೋ ನೆಪದಲ್ಲಿ ಏರ್ಪೋರ್ಟಿಂದ ಹೊರಗಡೆನೂ ಕೂಡ ಬಂದಿಲ್ಲ ರೈತರಿಗೂ ಭೇಟಿಯಾಗಿಲ್ಲ ಅಧಿಕಾರಿಗಳಿಗೂ ಭೇಟಿಯಾಗಿಲ್ಲ ಹಾಗೇ ಹೋಗ್ತೀವಿ ಸೊ ಅವ್ರಂತ ನಾವು ಏನು ಪಾಠ ಕಲಿಯೋದಿಲ್ಲ ನಾವು ಕಳೆದ ಎರಡು ವರ್ಷದಲ್ಲಿ ಸಾವಿರದ ನಾನ್ನೂರ ಹದಿನಾರು ಕೋಟಿ ರೂಪಾಯಿಯನ್ನು ನಾವು ಪಾವತಿ ಮಾಡಿದ್ದೇವೆ ಇನ್ಶೂರೆನ್ಸ್ನಲ್ಲೇ ನಾವು ಆರುನೂರ ಐವತ್ತೆಂಟು ಕಡೆಗೆ ನೃತ್ಯ ರೋಗ ಬಂದಾಗಲೂ ಕೂಡ ಸರ್ಕಾರನೇ ನೆರವು ನೀಡಿದರು ಸೊ ಅದರಿಂದ ಈಗಲೂ ಕೂಡ ಏನೇನಿದೆ ಏನೇನು ಹಾನಿಯಾಗಿದೆ ಮೂಲಭೂತ ಸೌಕರ್ಯ ಇರ್ಬೋದು ಇರ್ಬೋದು ಗ್ರೆನ್ಯ ವಿಷಯ ಇರ್ಬೋದು ಅದೆಲ್ಲನೂ ಕೂಡ ಜಂಟಿ ಸಮೀಕ್ಷೆ ಆಗಲಿ ಆ ಥರದಲ್ಲಿ ನಾವು ಮಾಡಿದ್ರೆ ರೈತರಿಗೆ ನಾವು ನ್ಯಾಯ ಒದಗಿಸ್ಕೊಳ್ಲಿಕ್ಕೆ ಆಗೋದಿಲ್ಲ ಮಳೆ ನಿಂತಾದ ಮೇಲೆ ನೀರು ಏನು ಸ್ವಲ್ಪ ವಾಪಸ್ ಹೋದ್ಮೇಲೆ ಅದಾದಮೇಲೆ ಜಂಟಿ ಸಮೀಕ್ಷೆಯನ್ನು ಸರ್ದೇನು ಇಂಟ್ರಿಮೆಂಟ್ ಬಂದರೆ ನಾವು ಸಲ್ಲಿಸಿದ್ದೇವೆ ಸೊ ಒಂದು ಲಕ್ಷಕ್ಕಿಂತ ಹೆಚ್ಚು ಒಂದು ಲಕ್ಷ ಹೆಕ್ಟರ್ಗಿಂತ ಹೆಚ್ಚು ಬೆಳೆ ಹಾನಿ ಆಗುತ್ತೆ ಇಲ್ಲಿ ಇವ್ಯಾಲ್ಯೂಯೇಟಿ ನಾವು ಅಕ್ಯುರೇಟ್ ಫಿಗರ್ಸ್ ಕೊಟ್ಟರೆ ನಮಗೆ ಪರಿಹಾರ ಸಿಗುತ್ತೆ ಸರಿ ನಾವು ಕಾಟಾಚಾರಕ್ಕೆ ನಾವು ಕೊಟ್ಟರೆ ಯಾವುದೇ ರೀತಿಯಾದಂಥ ಪರಿಹಾರ ನಮ್ಗೆ ಸಿಗುತ್ತೆ